ಹಲೋ, ನಮಸ್ಕಾರ ಎಲ್ಲರಿಗೂ. SSLC results ಯಾವಾಗ ಬರುತ್ತೆ, ಯಾವಾಗ ಅಂತ ಬರುತ್ತೆ ಅಂತ ಹೇಳಿ ಸಾಕಷ್ಟು ಪೋಷಕರು ಕಾಯ್ತಾ ಇದ್ದಾರೆ ಅಂತಲೇ ಇರ್ಬೋದು. ಸೊ ಸಾಕಷ್ಟು ಪೋಷಕರು ಮಾತ್ರ ಅಲ್ಲ, ವಿದ್ಯಾರ್ಥಿಗಳು ಸಮೇತ ಯಾವಾಗ ಬರುತ್ತೆ SSLC exam results ಅಂತ ಹೇಳಿ ಕಾಯ್ತಾ ಇದ್ದಾರೆ. ಸೊ ಎಲ್ಲರಿಗೂ ಕೂಡ ಗೊತ್ತು, ಮೇ 2ನೇ ತಾರೀಕು ಅಂದರೆ ಇವತ್ತಿನ ದಿನ ಬಂದುಬಿಟ್ಟು ಏನು SSLC results announce ಆಗ್ತಾ ಇದೆ. ಸೊ ಎಲ್ಲರಿಗೂ ಕೂಡ ಒಂದು ಕನ್ಫ್ಯೂಷನ್ ಇರ್ಬೋದು. ಕೆಲವು ಕಡೆ 10:30ಗೆ ರಿಸಲ್ಟ್ ಅನೌನ್ಸ್ ಆಗುತ್ತೆ ಅಂತ ಹೇಳ್ತಾರೆ, ಇನ್ನು ಕೆಲವು ಕಡೆ 11 ಗಂಟೆ ಅಂತ ಹೇಳ್ತಾ ಇದ್ದಾರೆ, ಇನ್ನು ಕೆಲವು ಕಡೆ 12 ಗಂಟೆ ಮೇಲ್ಗಡೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾದರೆ ಯಾವ ಒಂದು ಟೈಮಿಗೆ ಕರೆಕ್ಟಾಗಿ SSLC results announce ಆಗ್ತಾ ಇದೆ, ಜೊತೆಗೆ ನೀವು ಆ ಒಂದು SSLC ರಿಸಲ್ಟ್ಸ್ನ ನಿಮ್ಮ ಮೊಬೈಲಲ್ಲೇ ಕುತ್ಕೊಂಡು ನೀವೇ ನಿಮ್ಮ ಒಂದು ಮಕ್ಕಳ ಒಂದು ರಿಸಲ್ಟ್ಸ್ನ ಕೂಡ ಚೆಕ್ ಮಾಡ್ಕೋಬೋದು. ಅದು ಯಾವ ಥರ ಅಂತ ಹೇಳಿ ಇವತ್ತಿನ ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ಇವತ್ತಿನ ವಿಡಿಯೋ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಅದು ಮೊದಲನೇದಾಗಿ SSLC ವಿದ್ಯಾರ್ಥಿಗಳಿಗೆ ಈ ವಿಡಿಯೋ ತುಂಬಾ ಯೂಸ್ಫುಲ್ ಇರೋದ್ರಿಂದ ದಯವಿಟ್ಟು ಇವತ್ತಿನ ವಿಡಿಯೋನ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾಯಿದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಸೊ ಇವತ್ತಿನ ದಿನ ಅಂದರೆ ಮೇ 2ನೇ ತಾರೀಕು SSLC results announce ಆಗ್ತಾಯಿದೆ. ಸೊ ಅದ್ರ ಬಗ್ಗೆ ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರೆ ನಮ್ಮ ಏನು ಬೋರ್ಡ್ ಎಕ್ಸಾಮಿನೇಷನ್ ಕಡೆಯಿಂದ ಕೂಡ ಕರೆಕ್ಟಾಗಿ ಇನ್ಫಾರ್ಮೇಷನ್ ಸಿಕ್ಕಿದೆ. ಅಂದರೆ ಇವತ್ತಿನ ದಿನ ಬಂದುಬಿಟ್ಟು 2ನೇ ತಾರೀಕು, ಮೇ 2ನೇ ತಾರೀಕು ಏನು ಎಂತ SSLC results announce ಆಗ್ತಿದೆ. ಆದರೆ ಕೆಲವೊಂದು ಕಡೆ ಏನಾಗ್ತಿದೆ ಅಂದರೆ 10 ಗಂಟೆಗೆ ರಿಸಲ್ಟ್ಸ್ ಅನೌನ್ಸ್ ಆಗ್ತಿದೆ ಅಂತ ಹೇಳಿದ್ರು. ಈಗ ಆಲ್ರೆಡಿ ಟೈಮ್ ಆಗೋಗಿದೆ, 10 ಗಂಟೆ ಆದರೂ ಕೂಡ ರಿಸಲ್ಟ್ಸ್ ಅನೌನ್ಸ್ ಆಗಲಿಲ್ಲ. ಅದಾದ ಬಳಿಕ 11 ಗಂಟೆ ಮೇಲೆ ರಿಸಲ್ಟ್ಸ್ ಅನೌನ್ಸ್ ಆಗುತ್ತೆ ಅಂದರು, ಯಾಗಲೂ ಕೂಡ ಆಗಿಲ್ಲ. ಸೊ 12 ಗಂಟೆಗೆ ಕೂಡ ಹೇಳ್ತಾ ಇದ್ದಾರೆ. ಹಾಗಾದರೆ ಯಾವ ಒಂದು ಟೈಮ್ಗೆ ಕರೆಕ್ಟಾಗಿ SSLC results announce ಆಗ್ತಿದೆ ಅಂತ ಹೇಳಿ ನೀವು ತಿಳ್ಕೋಬೇಕು ಅಂದರೆ ಈ ವಿಡಿಯೋನ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಸೊ ಈಗ ಕರೆಕ್ಟಾಗಿ ಮೇ 2ನೇ ತಾರೀಕು SSLC results announce ಆಗ್ತಾಯಿದೆ. ಆದರೆ ಯಾವ ಟೈಮಿಗೆ ಅಂತ ಹೇಳಿದರೆ 12 ಗಂಟೆ ಮೇಲೆ ನಿಮಗೆ SSLC results announce ಆಗ್ತಾಯಿದೆ. ಕರೆಕ್ಟ್ ಇನ್ಫಾರ್ಮೇಷನ್ ಇದೆ ಅಂತಲೇ ಹೇಳ್ಬೋದು. 12 ಗಂಟೆ ಮೇಲೆ ನಿಮಗೆ ಖಂಡಿತವಾಗ್ಲೂ ಕೂಡ SSLC results announce ಆಗುತ್ತೆ. ಆ ಒಂದು ವೆಬ್ಸೈಟ್ ಲಿಂಕನ್ನು ಕೂಡ ಬಿಡುಗಡೆ ಮಾಡ್ತಾರೆ. ಆ ಒಂದು ಲಿಂಕ್ ಮುಖಾಂತರ ನೀವು ನಿಮ್ಮ ಮೊಬೈಲಲ್ಲೇ ಕುತ್ಕೊಂಡು ಕೂಡ ನೀವು ಚೆಕ್ ಮಾಡ್ಕೋಬೋದು ನಿಮ್ಮ ಮಗುವಿನ ರಿಸಲ್ಟ್ಸ್ ಏನಾಗಿದೆ ಅಂತೇಳಿ. ಸೊ ಆ ಒಂದು ಲಿಂಕ್ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ನೀವು ಆ ಒಂದು ಲಿಂಕ್ ಉಪಯೋಗಿಸ್ಬಿಟ್ಟು ಕೂಡ ನಿಮ್ಮ ಮೊಬೈಲಲ್ಲೇ ನೀವೇ ಚೆಕ್ ಮಾಡ್ಕೋಬೋದು ರಿಸಲ್ಟ್ಸ್ ಏನಾಗಿದೆ ಅಂತೇಳಿ. ಸೊ ಈಗೇನಾದರೂ ನೀವೇನಾದ್ರು ರಿಸಲ್ಟ್ಸ್ ತಿಳ್ಕೋಬೇಕು ಯಾವ ಥರ ಅಂತೇಳಿ ನಿಮ್ಗೇನಾದರೂ ಇದ್ದರೆ ನಾನೀಗ ತೋರಿಸ್ಕೊಡ್ತೀನಿ. ಆ ಒಂದು ಲಿಂಕ್ನ ನಿಮ್ಗೆ ಓಪನ್ ಮಾಡಿದ ತಕ್ಷಣ ನಿಮಗೆ ಡೈರೆಕ್ಟಾಗಿ ಈ ಥರ ಒಂದು ಇಂಟರ್ಫೇಸ್ ಕಾಣುತ್ತೆ. ಸೊ ಯಾವ ಥರ ಒಂದು ಇಂಟರ್ಫೇಸ್ ಕಾಣುತ್ತೆ, ಸೊ ಎಲ್ಲದನ್ನು ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋ ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ.
ನೀವ್ಯಾರಾದರೂ ನಿಮ್ಮ ಮಗುವಿನ ರಿಸಲ್ಟ್ಸ್ ನೋಡ್ಕೋಬೇಕು ಅಂದರೆ ಈ ರೀತಿಯಾಗಿ ನೀವು ಚೆಕ್ ಮಾಡ್ಕೋಬೋದು. ಆ ಒಂದು ವೆಬ್ಸೈಟ್ ಲಿಂಕನ್ನು ಬಂದುಬಿಟ್ಟು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಯಾವ ಥರ ನೀವು ಚೆಕ್ ಮಾಡ್ಕೋಬೇಕು ಅಂತ ಹೇಳಿದ್ರಿ. ಸೊ ಆ ಒಂದು ಲಿಂಕ್ನ ನೀವು ಓಪನ್ ಮಾಡಿದ ತಕ್ಷಣ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಕಾಣುತ್ತೆ. ಸೊ ಕರ್ನಾಟಕ ಎಕ್ಸಾಮಿನೇಷನ್ ರಿಸಲ್ಟ್ಸ್ 2025 ಅಂತೇಳಿ. ಸೊ ಇಲ್ಲಿ ಕೆಳಗಡೆ ಬಂದುಬಿಟ್ಟು ನಿಮಗೆ ಎರಡು ಬಾಕ್ಸ್ಗಳು ಕಾಣ್ತಿದೆ. ಈ ಒಂದು ಬಾಕ್ಸಲ್ಲಿ ತೋರಿಸ್ತಾ ಇರುವಂಥದ್ದು ಬರೀ ದ್ವಿತೀಯ PUC results, ಅಂದರೆ ಸೆಕೆಂಡ್ PU results ಮಾತ್ರ ತೋರಿಸ್ತಾ ಇದೆ ನಿಮಗೆ. ಅದ್ರ ಕೆಳಗಡೆ ನಿಮಗೆ SSLC results ಅಂತೇಳಿ ಆಪ್ಷನ್ ತೋರಿಸ್ತಾರೆ. ಸೊ ಆ ಒಂದು ಆಪ್ಷನ್ ಬಂದರೆ ಮಾತ್ರ ನಿಮಗೆ ನಿಮ್ಮ ಮಗುವಿನ ರಿಸಲ್ಟ್ಸ್ ನೀವೇ ನಿಮ್ಮ ಮೊಬೈಲಲ್ಲಿ ಚೆಕ್ ಮಾಡ್ಕೋಬೋದು. ಸೊ ಇನ್ನೂ ಅದು ಬಿಡುಗಡೆ ಮಾಡಿಲ್ಲ. ಸೊ ಇದು ಈಗ ಅಪ್ಡೇಟ್ ಆಗಿರುವಂಥ ವಿಚಾರ ಅಂತಲೇ ಹೇಳ್ಬೋದು. ಅದ್ರ ಕೆಳಗಡೆ ಬಂತು ಅಂದರೆ ಮಾತ್ರ ನಿಮ್ಮ ಮಗುವಿನ ನೀವು ರಿಸಲ್ಟ್ಸ್ ಚೆಕ್ ಮಾಡ್ಕೋಬೋದು. ಆ ಒಂದು ರಿಸಲ್ಟ್ಸ್ ಮುಖಾಂತರ ಆ ಒಂದು ವೆಬ್ಸೈಟ್ನ ಕೂಡ ನೀವು ಪ್ರೆಸ್ ಮಾಡಿದ್ರೆ ನಿಮಗೆ ಅಲ್ಲಿ ನಿಮಗೆ ನಿಮ್ಮ ರಿಜಿಸ್ಟರ್ ನಂಬರ್ ಕಾಣುತ್ತೆ. ಆ ಒಂದು ರಿಜಿಸ್ಟರ್ ನಂಬರ್ ಟೈಪ್ ಮಾಡಿಬಿಟ್ಟು ಜೊತೆಗೆ ನಿಮ್ಮ ಮಗುವಿನ ಏನು SSLC marks ಕಾರ್ಡಲ್ಲಿ SSLCಗೆ ಏನು ಕೊಟ್ಟಿರ್ತಾರೆ, ಅವರ ಮಾರ್ಕ್ಸ್ ಕಾರ್ಡಲ್ಲಿ ಏನು ಡೇಟ್ ಆಫ್ ಬರ್ತ್ ಇರುತ್ತೆ, ಆ ಒಂದು ಡೇಟ್ ಆಫ್ ಬರ್ತ್ನ ಕೂಡ ಕೊಟ್ಬಿಟ್ಟು ನಿಮ್ಮ ಮಗುವಿನ ರಿಸಲ್ಟ್ಸ್ ನೋಡಬೇಕಾಗತ್ತೆ. ಇಲ್ಲಿ ಬರೀ ರಿಜಿಸ್ಟರ್ ನಂಬರ್ ಇದ್ದರೆ ಮಾತ್ರ ಸಾಕಾಗಲ್ಲ, ನಿಮ್ಮ ಮಗುವಿನ ಡೇಟ್ ಆಫ್ ಬರ್ತ್ ಕೂಡ ಇಲ್ಲಿ ಬಹುಮುಖ್ಯವಾಗುತ್ತೆ. ಸೊ ಈ ರೀತಿಯಾಗಿ ನೀವು ನಿಮ್ಮ ಮಗುವಿನ ರಿಸಲ್ಟ್ಸ್ನ ಚೆಕ್ ಮಾಡ್ಕೋಬೋದು. ಆ ಒಂದು ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ.